ಈ ಹೃದ್ರೋಗ ಅಂತ ಆಯುರ್ವೇದದಲ್ಲಿ ಹೇಳಿದಾಗ ಅವ್ರು ಏನು ಹೇಳ್ತಾರೆ ಅಂತಂದರೆ, ಇದಕ್ಕೆ ಮೂಲ ಕಾರಣಗಳನ್ನು ಕೆಲವೊಂದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅದರಲ್ಲಿ ಬರ್ತಕ್ಕಂಥದ್ದು ಮೊದಲನೇದಾಗಿ ಅತಿ ಗುರು ಆಹಾರ ಅಂತಂದರೆ ಜೀರ್ಣಕ್ರಿಯೆಗೆ ಕಷ್ಟ ಆಗುವಂಥ ಆಹಾರಗಳನ್ನು ನಾವು ಪದೇ ಪದೇ ಸೇವನೆ ಮಾಡಿದಾಗ ಖಂಡಿತವಾಗಿಯೂ ಈ ಹೃದ್ರೋಗಕ್ಕೆ ಅದು ಒಂದು ಕಾರಣ ಆಗತ್ತೆ. ಈಗ ನಿಮಗೆ ಜೀರ್ಣ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನೀವು ಹೇಗೆ ಗೊತ್ತಾಗತ್ತೆ? ಸೊ ಪ್ರತಿದಿನ ನೀವು ಬ್ರಷ್ ಮಾಡಿದ ನಂತರ ಒಮ್ಮೆ ನಾಲಿಗೆಯನ್ನು ಚೆಕ್ ಮಾಡ್ಕೊಳ್ಳಿ. ಸೊ ನಾಲಿಗೆನಲ್ಲಿ ವೈಟ್ ಕೋಟಿಂಗ್ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಜೀರ್ಣಕ್ರಿಯೆ ಕಡಿಮೆ ಇದೆ, ಅಂದರೆ ತಗ್ಗಿದೆ ಅಂತ ಅರ್ಥ. ಸೊ ಆ ತಗ್ಗಿದಂಥ ಸಂದರ್ಭದಲ್ಲಿ ಲೈಟ್ ಫುಡ್ಡನ್ನು ನೀವು ಸೇವನೆ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಆ ವೈಟ್ ಕೋಟಿಂಗ್ ಏನಿದೆ ಅದು ಕ್ಲಿಯರ್ ಆಗ್ತಾ ಇದ್ದ ಹಾಗೆಯೇ ನಿಮಗೆ ಹಸು ಏನಾಗಿದೆ ಅದು ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಒಂದು ವೇಳೆ ಹಸು ಕಡಿಮೆ ಇದ್ದಾಗ, ನಿಮ್ಮ ಜೀರ್ಣ ಶಕ್ತಿ ಕಡಿಮೆ ಇದ್ದಾಗ ಮತ್ತೆ ಮತ್ತೆ ಮೇಲಿಂದ ಮೇಲೆ ಆಹಾರನ ತಿಂತಾ ಹೋದರೆ ಅದು ಒಂದು ಹೃದ್ರೋಗ ಸಮಸ್ಯೆಗೆ ಕಾರಣವಂತ ಹೇಳ್ತಾರೆ. ಹಾಗೆ ಇನ್ನು ಅತಿಯಾದ ಕಹಿ ಮತ್ತು ಕಷಾಯ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ, ಈ ಹಾಗಲಕಾಯಿ ಜ್ಯೂಸ್ ಇರ್ಬೋದು ಅಥವಾ ಮೆಂತ್ಯ ನೆನೆಸಿಟ್ಟಿರ್ತಕ್ಕ ಜ್ಯೂಸ್ ಇರ್ಬೋದು, ಅಂದರೆ ಒಂದೇ ರಸ ಇರ್ತಕ್ಕಂಥ ಅತಿಯಾದ ಆಹಾರ ಪದಾರ್ಥಗಳನ್ನು ನಾವು ಸೇವನೆ ಮಾಡಿದಾಗ ಸಮೇತ ಇದು ಒಂದು ಕಾರಣ. ಹಾಗೆ ಜಂಕ್ ಪದಾರ್ಥಗಳು ಅಂತ ಹೇಳ್ತೀವಿ ಅಥವಾ ರೆಫ್ರಿಜರೇಟೆಡ್ Food ಅಂತ ಹೇಳ್ತೀವಿ, ಅದರೊಟ್ಟಿಗೆ ಇನ್ಕಾಂಪಟಬಲ್ Food ಅಂತ ಹೇಳ್ತೀವಿ. ಸೊ ಇದನ್ನು ನಾವು ತಗೊಂಡಾಗ ಸಮೇತ ನಮಗೆ ಹೃದ್ರೋಗ ಇರ್ಬೋದು ಅಥವಾ ಇನ್ನೂ ಕೆಲವೊಂದು ಡಿಸೀಸ್ಗಳು ಬರೋದಕ್ಕೆ ಕಾರಣ ಆಗುತ್ತೆ. ಅದರೊಟ್ಟಿಗೆ ಇನ್ನು ಅನ್ಹೆಲ್ದಿ lifestyle ಅಂತ ಹೇಳ್ತೀವಿ. ಬೆಳಿಗ್ಗೆ 10 ಗಂಟೆ ಅಥವಾ 11 ಗಂಟೆಗೆ ಏಳೋದು, ರಾತ್ರಿ ಫುಲ್ ನಿದ್ದೆಗೆಟ್ಟಿರುವಂಥದ್ದು, ಹಾಗೆ ತುಂಬ ಓವರ್ ಎಕ್ಸಸೈಸ್ ಮಾಡುವಂಥದ್ದು, ಈ ಥರದ ಒಂದು ಜೀವನ ಶೈಲಿನ ನಾವು ರೂಢಿ ಮಾಡ್ಕೊಳ್ತಾ ಹೋದರೆ ಖಂಡಿತವಾಗಿಯೂ ಹಾರ್ಟ್ ಮೇಲೆ ಪ್ರೆಷರ್ ಬೀಳ್ತಾ ಹೋಗುತ್ತೆ. ಸೊ ಆಯುರ್ವೇದದ ಪ್ರಕಾರ ನೋಡೋದಾದರೆ ನಾವು ಎಲ್ಲಿವರೆಗೆ ವ್ಯಾಯಾಮ ಮಾಡಬೇಕು ಅಂದರೆ ಹಣೆಯ ಮೇಲೆ ಬೆವರ ಹನಿ ಕಾಣಿಸ್ಕೊಳ್ಳೋವರೆಗೂ ಅಷ್ಟೇ. ಬೆವರ ಹನಿ ಕಾಣಿಸ್ಕೊಳ್ತಾ ಇದ್ದಾಗೆ ನಾವು ನಮ್ಮ ವ್ಯಾಯಾಮವನ್ನು ನಿಲ್ಲಿಸಬೇಕು ಅಂತ ಹೇಳ್ತೀವಿ. ಆದರೆ ಇತ್ತೀಚೆಗಂತೂ ಟ್ರೆಂಡ್ ಏನಾಗಿದೆ ಅಂತಂದರೆ, ಬೆವರೆಲ್ಲ ಸುರಿದು ಟೀ ಶರ್ಟಲ್ಲಿ ನಾವು ಹಿಂಡಿದಾಗ ನೀರು ಎಷ್ಟು ಬರುತ್ತೋ ಅಷ್ಟು ಬೆವರು ಬರೋವರೆಗೂ ನೀವು ಟ್ರೈನಿಂಗ್ ತಗೊಳ್ಳಿ, ಜಿಮ್ ಮಾಡಿ ಅಥವಾ ವರ್ಕೌಟ್ ಮಾಡಿ ಅಂತ ಹೇಳ್ತಾರೆ. ಸೊ ಆ ಥರ ಮಾಡೋದ್ರಿಂದ ನಾವು ಹೃದಯದ ಮೇಲೆ ತುಂಬ ಪ್ರೆಷರ್ ಹಾಕಿದಾಗತ್ತೆ, ಹಾಗೆ ಹೃದಯ ಸಂಬಂಧಿ ಕಾಯಿಲೆಗಳನ್ನು ನಾವು ಬರ ಮಾಡ್ಕೊಂಡಂಗೆ ಆಗತ್ತೆ. ಸೊ ಹಾಗಾಗಿ ನಿಮ್ಮ ಜೀವನ ಶೈಲಿ ಏನಿದೆ ಅದನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಇನ್ನು ಬಹಳಷ್ಟು ಯಂಗ್ ಏಜ್ನಲ್ಲೇ ಈಗ ಹಾರ್ಟ್ ಅಟ್ಯಾಕ್ ಆಗುವಂಥ ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕೆಲ್ಲವೂ ಮೂಲ ಕಾರಣ ಒಂದು ಇಮ್ಯುನಿಟಿ ಕಡಿಮೆ ಆಗುವಂಥದ್ದು, ಹಾಗೆ ದೇಹದಲ್ಲಿ ವಾತ ಅನ್ನುವಂಥದ್ದು ಜಾಸ್ತಿ ಆಗುವಂಥದ್ದು. ಈ ಎಲ್ಲ ಕಾರಣಗಳಿದ್ರೂ ಕೂಡ ಒಂದು ಸರ್ವೆ ಹೇಳುತ್ತೇನು ಅಂತಂದರೆ 90% ಆಫ್ the heart ಡಿಸೀಸನ್ನು ನಾವು ಪ್ರಿವೆಂಟಬಲ್ ಮಾಡ್ಬೋದು, ಅಂದರೆ ಬರದೇ ಇರೋ ಹಾಗೆ ತಡಿಬೋದು ಅಂತ. ಯಾವ ರೀತಿ ತಡಿಬೋದು? ಹೆಲ್ದಿ ಆಹಾರ ಹಾಗೆ ಹೆಲ್ದಿ lifestyle ನ ನಾವು ರೂಢಿ ಮಾಡ್ಕೊಳ್ಳೋದ್ರಿಂದ. ಸೊ ಹೆಲ್ದಿ ಆಹಾರ ಅಂದರೆ ಏನು ಅನ್ನೋದನ್ನು ಈ ಸಂಚಿಕೆಯಲ್ಲಿ